Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಮತದಾನದ ಬಗ್ಗೆ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಅಣಕು ಮತದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಅಣಕು ಮತದಾನದಲ್ಲಿ ಮೊದಲನೇ ಬಾರಿಗೆ ಮತ ಚಲಾಯಿಸುತ್ತಿರುವ ವಿದ್ಯಾರ್ಥಿಗಳು ಪಾಲ್ಗೊಂಡು ಮತದಾನ ಮಾಡಿದರು. ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಐಕ್ಯೂಎಸಿ ಸಹಯೋಗದೊಂದಿಗೆ ಚುನಾವಣಾ ಸಾಕ್ಷರತಾ ಕ್ಲಬ್ ಮತ್ತು ರಾಜ್ಯಶಾಸ್ತ್ರ ವಿಭಾಗದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅಣುಕು ಮತದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಬೀರ್ ಅವರು ಪಾಲ್ಗೊಂಡು ಅಣುಕು ಮತದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಮುಂಬರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗಮನದಲ್ಲಿಟ್ಟುಕೊಂಡು ನಮ್ಮ ಕಾಲೇಜಿನಲ್ಲಿ ಮೊದಲ ಬಾರಿಗೆ ಮತದಾನ ಮಾಡುತ್ತಿರುವ ವಿದ್ಯಾರ್ಥಿಗಳಲ್ಲಿ ಮತದಾನದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಚುನಾವಣಾ ಶಾಖೆಯ ಸಹಕಾರದೊಂದಿಗೆ ಇವಿಎಂ ಮಿಷನ್ಗಳನ್ನು ಬಳಸಿಕೊಂಡು ಮಾಮೂಲಿ ಚುನಾವಣೆ ಯಾವ ರೀತಿ ನಡೆಯುತ್ತಿದೆಯೋ ಅದೇ ರೀತಿಯಲ್ಲಿ P R O, first polling officer, second polling officer, third polling officer, ಚುನಾವಣಾ ಏಜೆಂಟರುಗಳು ಸೇರಿದಂತೆ ಮಾಮೂಲಿ ಚುನಾವಣೆ ಯಾವ ರೀತಿ ನಡೆಯುತ್ತದೆಯೋ ಅದೇ ರೀತಿ ಅಣುಕು ಮತದಾನ ಮಾಡುವುದರ ಮೂಲಕ ಮತ ಚಲಾವಣೆ ಮಾಡುವ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಇನ್ನು ಈ ಚುನಾವಣಾ ಅಣುಕು ಮತದಾನದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳೇ ಚುನಾವಣಾ ಸಿಬ್ಬಂದಿಯ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಿದ್ದು, ಮೊದಲನೇ ಬಾರಿಗೆ ಮತ ಚಲಾವಣೆ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಗುರುತಿನ ಚೀಟಿಯೊಂದಿಗೆ ಸರತಿ ಸಾಲಿನಲ್ಲಿ ಬಂದು ತಮ್ಮ ತಮ್ಮ ಮತವನ್ನು ಚಲಾವಣೆ ಮಾಡುವುದರ ಮೂಲಕ ಮತದಾನ ಬಗ್ಗೆ ಅರಿವು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಕಾಲೇಜಿನ ಚುನಾವಣಾ ಸಾಕ್ಷರತಾ ಕ್ಲಬ್ನ ಸಂಚಾಲಕ ಮಂಜುನಾಥ್ ಕೆವಿ, ಐಕ್ಯೂಎಸಿ ಸಂಚಾಲಕ ಅರವಿಂದ ರೆಡ್ಡಿ, ಡಾಕ್ಟರ್ ದಿನೇಶ್, ಸೆಕ್ಟರ್ ಆಫೀಸರ್ ಮತ್ತು ಅರ್ಥಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ನವೀನ್ ಕುಮಾರ್ ಎಸ್ಟಿ, ತಾಲೂಕು ಕಚೇರಿಯ ಚುನಾವಣಾ ಶಾಖೆಯ ಮುಜಾಮಿಲ್ ಅಹಮದ್, ಚೇತನ್ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಬನ್ನಿ ಸರ್, ಒಳಗಡೆ ಬನ್ನಿ. ನಡಿ ಕರ್ಕೊಂಡು.
ಸರಿ, ಕಡೆ ಒಂದು ಸ್ವಲ್ಪ ಹಿಂದೆ ಬನ್ನಿ ಸ್ವಲ್ಪ. ಓಕೆ.
ಈ ದಿನ ನಮ್ಮ ಕಾಲೇಜಿನಲ್ಲಿ ಎಲೆಕ್ಟ್ರಲ್ ಲಿಟ್ರಸಿ ಕ್ಲಬ್ ವತಿಯಿಂದ ಅಣಕು ಮತದಾನ ಬರುವಂಥ ಲೋಕಸಭೆ ಆ, ಚುನಾವಣೆ ಏನಿದೆ ಅದನ್ನ ಮುನ್ನ ಇಟ್ಕೊ ಗಮನದಲ್ಲಿ ಇಟ್ಕೊಂಡು ಹೊಸ ಮತದಾರರು ಏನಿದ್ದಾರೆ, ಸೊ ಹೊಸ ಮತದಾರರಿಗೆ ಯಾವ ರೀತಿ ಇ ವಿ ಎಂ ಉಪಯೋಗಿಸ್ಕೊಂಡು ವೋಟ್ ಚಲಾಯಿಸಬೇಕು, ಮತ ಚಲಾಯಿಸಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮಗೆ ರಿಸೋರ್ಸ್ ಪರ್ಸನ್ ಆಗಿ ಬಂದಿದ್ದರು doctor Dinesh, government government first aid college ಚಿಂತಾಮಣಿಯಿಂದ ಬಂದಿದ್ದಾರೆ. ಹಾಗೆ ನಮ್ಮ ಇ ಎಲ್ ಸಿ ಕೋಆರ್ಡಿನೇಟರ್ ಆದಂಥ ಆ, ಮಂಜುನಾಥ್ ಸರ್ ಅವರು, ಆಮೇಲೆ ನಮ್ಮ ಆ, ಈ ಎಲೆಕ್ಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಂಥ ಡಾಕ್ಟರ್ ನವೀನ್ ಕುಮಾರ್ ಎಸ್ ಟಿ ಅವರು ಸೆಕ್ಟರ್ ಆಫೀಸರ್ ವರ್ಕ್ ಮಾಡ್ತಾರೆ, ಅವರಿದ್ದಾರೆ. ಆನಂತರ I Q C coordinator, ಹಾಗೇನೇ ನಮ್ಮ ಲೋಕಸಭೆ ಎಲೆಕ್ಷನ್ ಏನಿದೆ ಅಥವಾ ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ ಸಹಿತ ವಿಡಿಯೋ ಸರ್ವೆಲೆನ್ಸ್ ಸ್ಕ್ವಾಡ್ ಆಗಿ ವರ್ಕ್ ಮಾಡಿದಂಥ ಅರವಿಂದ್ ರೆಡ್ಡಿ ಸರ್ ಇದ್ದಾರೆ. ಆನಂತರ ನಮ್ಮ ಆ, ಏನು ಚುನಾವಣೆ ಶಾಖೆಯಿಂದ ದಶೆ ಇದು ತಾಲೂಕು ಆ, ಕಚೇರಿಯಿಂದ, ಆ, ಚುನಾವಣೆ ಶಾಖೆಯಿಂದ ಶಿರಸ್ತೇದಾರ್ ಅವರು ಮತ್ತೆ ಅವರ ಸಿಬ್ಬಂದಿಯವರು ಸಹಿತ ಬಂದಿದ್ದಾರೆ.
ಚುನಾವಣೆ.
ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ. ಮಕ್ಕಳಿಗೆ ಯಾವ ರೀತಿ ಆ, ಈ ಒಂದು ಪ್ರಕ್ರಿಯೆ ಪಾಲ್ಗೊಳ್ಬೇಕು ಅಂದ್ರೆ ವೋಟಿಂಗ್ ಸಿಸ್ಟಮ್ ಟೋಟಲಿ ಒಬ್ಬ ನಮ್ಮಲ್ಲಿ ಪಿ ಆರ್ ಒ ಇದ್ದಾರೆ, ಅದೇ ಥರ ಫಸ್ಟ್ ಪೋಲಿಂಗ್ ಆಫೀಸರ್ ಇದ್ದಾರೆ, ಹಾಗೆ ಸೆಕೆಂಡ್ ಪೋಲಿಂಗ್ ಆಫೀಸರ್ ಇದ್ದಾರೆ, ಮತ್ತೆ ಥರ್ಡ್ ಪೋಲಿಂಗ್ ಆಫೀಸರ್ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ಬ ಫೋರ್ತ್ ಸಹಿತ ಇಟ್ಕೊಂಡಿದ್ದೀವಿ, ಹೆಚ್ಚಿನ ಮತದಾರರು ಬಂದಾಗ ಹಾಗೆ ಇರ್ಬೋದು ಅಂತ ನಾವು ಇಟ್ಕೊಂಡಿದ್ದೀವಿ. ಸೊ ಜೊತೆಗೆ ರಿಯಲ್ ಇ ವಿ ಎಂ ಅಂದರೆ ಇದು ಅಣುಕು ಮತದಾನನ ನಾವು ಆಕ್ಚುಲಿ ಸುಮ್ಮನೆ ಒಂದು ಆ, ಪಾಕ್ಷಿಕವಾಗಿ ಒಂದು ತೋರಿಸ್ತಾ ಇದ್ವಿ ಅಷ್ಟೇ, ಒಂದು ಮಾಡೆಲ್ ಆಗಿ. ಬಟ್ ಇಲ್ಲಿ ಮಾಡೆಲ್ ಇಲ್ಲ, ರಿಯಲ್ ಇ ವಿ ಎಂ ತಂದಿದ್ದೀವಿ. ಅದಕ್ಕೆ ನಾವು ಆಕ್ಚುಲಿ ಚುನಾವಣೆ ಶಾಖೆಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮ್ಮ ಮಕ್ಕಳು ಸಹಿತ ಅದು ನೋಡೋಂಥ ಒಂದು ಭಾಗ್ಯ ಸಿಕ್ಕಿದೆ, ಅದು ತುಂಬಾ ಖುಷಿಯಾಗುವಂಥ ವಿಚಾರ. ಸೊ ಇದ್ರ ಜೊತೆಗೆ ಮಕ್ಕಳು ಯಾವ ರೀತಿ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ, ಅದ್ರ ಜೊತೆಗೆ ಪೊಲಿಟಿಕಲ್ ಪಾರ್ಟಿ ಏಜೆಂಟ್ಸ್ ಸಹಿತ ಇದ್ದಾರೆ. ಜೊತೆಗೆ ಅಬ್ಸರ್ವರ್ ಏನು ಬರ್ತಾರೆ ಅವ್ರಿಗೂ ಮೈಕ್ರೋ ಅಬ್ಸರ್ವರ್ ಮತ್ತೆ ಎಲೆಕ್ಷನ್ ಅಬ್ಸರ್ವರ್ ಇಬ್ಬರು ಸಹಿತ ನಮ್ಮಲ್ಲಿ ಇಲ್ಲಿ ನೇಮಕಗೊಂಡಿದ್ದಾರೆ. ಎಲ್ಲರೂ ಅಂದ್ರೆ ಒಂದು ರಿಯಲ್ ಎಲೆಕ್ಷನ್ ನಡಿಬೇಕಾದ್ರೆ ಯಾವ ರೀತಿ ಇರುತ್ತೋ ಅದೇ ತರ ಒಂದು ಅರೇಂಜ್ಮೆಂಟ್ಸ್ ಮಾಡಿ ಅದೇ ಥರನೇ ಈ ಒಂದು ಕಾರ್ಯಕ್ರಮ ಅಂದ್ರೆ ಈ ಅಣುಕು ಮತದಾನ ಕಾರ್ಯಕ್ರಮ ನಡಿಬೇಕು ಅಂತ ಅರೇಂಜ್ ಮಾಡ್ಕೊಂಡಿದ್ದೀವಿ. ಅರೇಂಜ್ ಮಾಡಿದಂಥ ನಮ್ಮ ಇ ಎಲ್ ಸಿ ಕೋಆರ್ಡಿನೇಟರ್ ಆದಂಥ ನಮ್ಮ ಪ್ರೊಫೆಸರ್ ಕೆ ವಿ ಮಂಜುನಾಥ್ ಅವರಿಗೆ ನಿಜವಾಗ್ಲೂ ನಾವು ಇದರ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸೊ ಈ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ ಅಂತ ನಾನು ಆಶಿಸ್ತೀನಿ.